ಸ್ಪರ್ಧಾ ಮಿತ್ರರೇ ನಮಸ್ತೆ. ನಿಮ್ಮೆಲ್ಲರಿಗೂ ಒಂದು ಎರಡು ಮಾತುಗಳನ್ನು ಹೇಳಬೇಕಂತ ಈ ಕ್ಷಣಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅಂದರೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೋರಾಟ ಮಾಡ್ತಿರುವ ನೀವು ದಿನನಿತ್ಯ ಓದ್ತಿರ್ಬೇಕಾದ್ರೆ ನಿಮ್ಮಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ, ನಾನು ಎಷ್ಟು ಓದಿದ್ರೂ ನೆನಪುಳಿತಿಲ್ಲಲ್ಲ, ನಂಗೆ ಯಾಕೋ ಮರೆವು ಜಾಸ್ತಿ ಆಗ್ತಿದೆ, ಹಾಗೆ ಹೀಗೆ ಅಂತ ಅಂದ್ಕೊಳ್ತೀರಿ, ಹೌದಲ್ವಾ? ಬರೀ 5 ಗಂಟೆ ಹಿಂದೆ ಓದಿರೋದನ್ನು ಆಮೇಲೆ ನಾಳೆ ಅಥವಾ ನಾಡಿದ್ದು ಏನೋ ಒಂದು ಪ್ರಶ್ನೆ ಕೇಳಿಬಿಟ್ರೆ ನಿಮ್ಗೆ ನೆನಪೇ ಉಳಿಯಲ್ಲ ಅಂತ ಅನ್ನೋದು ನಿಮ್ಮಲ್ಲಿ ಒಂದು ಭಾವನೆ ಇದೆ, ಹೌದಲ್ವಾ? ಇದು ನಿಮ್ಮ ವೈಯಕ್ತಿಕ ತಪ್ಪು ಕಲ್ಪನೆ ಸ್ನೇಹಿತರೆ. ಯಾಕೆ ಅಂತ ಅನ್ನೋದು ನಾನು ಒಂದು 2-3 ನಿಮಿಷಗಳಲ್ಲಿ ಒಂದು ಮಾತು ಹೇಳ್ತೀನಿ ಕೇಳಿ. ಈಗ ನಾನು ಹೇಳುವಂಥ ಒಂದು ಸೀನನ್ನು ನಿಮಗೆ ಇವಾಗ ಹೇಳ್ತೀನಿ. ಆ ಸೀನ್ ಕೇಳಿದ ತಕ್ಷಣವೇ ಓ ಇದು ಇಲ್ಲಿರುವ ಮಾಹಿತಿ ಅಂತ ನಿಮಗೆ ಬೇಗ ಫ್ಲ್ಯಾಶ್ ಬೇಕಾಗುತ್ತೆ. ಏನಪ್ಪ ಅಂತಂದರೆ, ಹೀಗೆ ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ತಿರ್ತಾರೆ. ಆ ಹುಡುಗಿ ಮನೆಗೆ ಒಂದು ಕಾರ್ಯಕ್ರಮ ಇರುತ್ತೆ. ಆ ಹುಡುಗಿ ಮನೆಗೆ ಆ ಹುಡುಗಿ ಯಾರನ್ನು ಪ್ರೀತಿ ಮಾಡ್ತಾ ಇರ್ತಾಳೋ ಅದೇ ಹುಡುಗ ಅವರ ಮನೆಗೆ ಆಕಸ್ಮಿಕವಾಗಿ ಬರ್ತಾರೆ. ಆಕಸ್ಮಿಕವಾಗಿ ಆ ಹುಡುಗ ಆ ಹುಡುಗಿ ಮನೆಗೆ ಬಂದಾಗ ಆ ಕಾರ್ಯಕ್ರಮ ಎಲ್ಲ ಮುಗಿಯುತ್ತೆ. ಮುಗಿದ ಆದಮೇಲೆ ಹುಡುಗಿಯ ಅಪ್ಪ ಇದ್ದವನು ಹುಡುಗಿಗೆ ಏನೋ ಒಂದು ದೊಡ್ಡ ಎಜುಕೇಷನ್ ಕೊಡಿಸ್ಬೇಕು ಅಂಥೇಳಿ ಪ್ಲ್ಯಾನ್ ಮಾಡಿರ್ತಾನೆ. ಅವಳು ಶ್ರೀಮಂತ ಮನೆತನದ ಮಗಳಾಗಿರ್ತಾಳೆ. ಅವಳನ್ನು ಪುನಃ ಕಲಿಸ್ಬೇಕು ಅಂಥೇಳಿ ಪ್ಲ್ಯಾನ್ ಮಾಡಿರ್ತಾರೆ. ಹಾಗಾದರೆ ಆ ರೈಲ್ವೆ ಸ್ಟೇಷನ್ಗೆ ಆ ಒಂದು ಹುಡುಗಿ ಹೋಗಬೇಕು ಅಂಥೇಳಿ ಒಂದು ಸಿದ್ಧತೆ ನಡೀತಾ ಇರುತ್ತೆ. ಹಾಗಿದ್ರೆ ಹುಡುಗಿ ಅಪ್ಪ ಇದ್ದವನು ತನ್ನ ಮಗಳನ್ನು ರೈಲ್ವೆ ಸ್ಟೇಷನ್ವರೆಗೂ ಡ್ರಾಪ್ ಮಾಡೋದಕ್ಕೆ ಯಾರನ್ನು ಡ್ರೈವರ್ನ ಕಳಿಸ್ಲಿ ಅಂತ ಪ್ಲ್ಯಾನ್ ಮಾಡ್ತಿರ್ಬೇಕಾದ್ರೆ ಅದೇ ಮನೆಗೆ ಅತಿಥಿಯಾಗಿ ಬಂದಂತಹ ಆ ಹುಡುಗ ಇರ್ತಾನಲ್ಲ, ಅವನನ್ನು ಅವರ ಹುಡುಗಿ ಅಪ್ಪ ಚಾಯ್ಸ್ ಮಾಡ್ತಾನೆ. ಆವಾಗ ಹೇಳ್ತಾರೆ, ನೋಡಪ್ಪ, ನೀನು ನನ್ನ ಮಗಳನ್ನು ರೈಲ್ವೆ ಸ್ಟೇಷನ್ಗೆ ಹೋಗಿ ಸರಿಯಾದ ರೀತಿಯಲ್ಲಿ ಹೋಗಿ ಡ್ರಾಪ್ ಮಾಡಿ ಬಾ ಅಂತ ಸಲಹೆ ಕೊಡ್ತಾನೆ. ಓಕೆ ಅಂಕಲ್, ಖಂಡಿತ ನಿಮ್ಮ ಮಗಳನ್ನು ಸೇಫಾಗಿ ಹೋಗಿ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿ ಬರ್ತೀನಿ ಅಂಕಲ್ ಅಂತ ಮಾತು ಕೊಟ್ಟು ಆ ಹುಡುಗಿನ ಕರ್ಕೊಂಡು ಹೋಗ್ತಾನೆ. ಆ ಹುಡುಗ ಹುಡುಗಿ ಮೇಲೆ ಅತಿಯಾದ ಪ್ರೀತಿ ಇಟ್ಕೊಂಡಿರ್ತಾನೆ. ಸಂದರ್ಭ ಸಮಯ ನೋಡಿಕೊಂಡು ಆ ಹುಡುಗಿ ಮುಂದೆ ಪ್ರಸ್ತಾಪ ಮಾಡೋಣ, ಹುಡುಗಿ ಅಪ್ಪನ ಮುಂದೆ ಪ್ರಸ್ತಾಪ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅಂತೂ ಇಂತೂ ಆ ಹುಡುಗಿನ ಕಾರಲ್ಲಿ ಕುಳಿಸ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ. ರೈಲ್ವೆ ಸ್ಟೇಷನ್ ಎನ್ಕ್ವೈರಿ ಕೌಂಟರ್ಗೆ ಹೋಗ್ತಾನೆ. ಆಗ ಎನ್ಕ್ವೈರಿ ಕೌಂಟರ್ದಲ್ಲಿ ಹೋದಾಗ ಇನ್ನೂ ಟ್ರೈನ್ ಬರೋದು 5 ಗಂಟೆ ವಿಳಂಬ ಇದೆ ಅಂತ ಆ ಟ್ರೈನ್ ಕೌಂಟರಲ್ಲಿ ಅಲ್ಲಿನ ಸಿಬ್ಬಂದಿ ಹೇಳ್ತಾರೆ. ಆಗ ಈತ ತನ್ನ ಹುಡುಗಿಗೆ ಹೇಳೋಕೆ ಬರ್ತಾನೆ, ಈ ರೀತಿ ಟ್ರೈನ್ ವಿಳಂಬ ಇದೆ ಅಂಥೇಳಿ. ಆ ಸಂದರ್ಭದಲ್ಲಿ ಹೇಳೋಕೆ ಬಂದಾಗ ಆ ಹುಡುಗನ ಕೈಯಲ್ಲಿದ್ದಂತಹ ಮೊಲ ಅದು ತನ್ನ ಕೈಯಲ್ಲಿಂದ ಜಿಗಿದು ರೈಲ್ವೆ ಟ್ರ್ಯಾಕ್ ಮೇಲೆ ಓಡ್ತಾ ಇರುತ್ತೆ. ರೈಲ್ವೆ ಟ್ರ್ಯಾಕ್ ಮೇಲೆ ಓಡ್ತಿರುವಾಗ ಆ ಹುಡುಗಿ ನೋಡಿ ಆ ಹುಡುಗನಿಗೆ ಹೇಳ್ತಾಳೆ, ಓ ಮೈ ಗಾಡ್, ನಿನ್ನ ಕೈಯಲ್ಲಿರೋ ಮೊಲ ರೈಲ್ವೆ ಟ್ರ್ಯಾಕಲ್ಲಿದೆ ಅಂತ ಪ್ಯಾನಿಕಾಗಿ ಹೇಳ್ಬಿಡ್ತಾಳೆ. ಹಾಗಾದರೆ ಅದನ್ನು ನೋಡಿದಂತಹ ಆ ಹುಡುಗ ಏನು ಮಾಡ್ತಾನಪ್ಪ ಅಂದರೆ, ಮೊಲವನ್ನು ರಕ್ಷಣೆ ಮಾಡಬೇಕಂತೇಳಿ ರೈಲ್ವೆ ಟ್ರ್ಯಾಕಲ್ಲಿ ಓಡ್ತಾನೆ ಓಡ್ತಾನೆ ಓಡ್ತಾನೆ, ತುಂಬ ಜೋರಾಗಿ ಓಡ್ತಾನೆ. ಯಾಕಂದರೆ ಅಪೋಸಿಟಲ್ಲಿ ಟ್ರೈನ್ ಬರ್ತಾ ಇರುತ್ತೆ. ಆ ಟ್ರೈನಿಂದ ಆ ಮೊಲವನ್ನು ರಕ್ಷಣೆ ಮಾಡಬೇಕಂತೇಳಿ ಏನು ಮಾಡ್ತಾನಪ್ಪ ಅಂತಂದರೆ, ಅಲ್ಲಿಂದ ಓಡಿ ಓಡಿ ಆ ಒಂದು ಮೊಲವನ್ನು ಕ್ಯಾಚ್ ಮಾಡ್ಕೊಂಡು ಎಸ್ಕೇಪ್ ಆಗ್ತಾನೆ. ಎಸ್ಕೇಪ್ ಆಗಿ ಅನಂತರ ಅದನ್ನು ರಕ್ಷಣೆ ಮಾಡಿ ತಾನು ಅಬ್ಬ ಅಂಥೇಳಿ ನಿಟ್ಟುಸಿರು ಬಿಡ್ತಾನೆ. ಹಾಗಾದರೆ ಸ್ನೇಹಿತರೆ, ಇಲ್ಲಿರುವಂತಹ ಒಂದು ಮಾಹಿತಿ ಎದರಲ್ಲಿ ಇರೋದು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ಹೌದಲ್ವಾ ಸ್ನೇಹಿತರೆ? ಯಾವ್ದು ಹೇಳಿ ಹಾಗಿದ್ರೆ ನೋಡೋಣ. ಎಸ್, ಮುಂಗಾರು ಮಳೆ, ಹೌದಲ್ವಾ? 17-18 ವರ್ಷಗಳ ಹಿಂದೆ ನಡೆದಿರುವ ಆ ಸೀನ್ ಬಗ್ಗೆ ಜಸ್ಟ್ ಒಂದೆರಡು ನಿಮಿಷದಲ್ಲಿ ಹೇಳಿದ ಆ ಒಂದು ಸೀನ್ ಮೂಲಕ ನಾನು ನಿಮಗೆ ಹೇಳಿದ್ದು ಈಗ ನಿಮಗೆ ನೆನಪಾಯಿತು, ಹೌದಲ್ವಾ? ಹಾಗಾದರೆ ಒಂದು ವಿಚಾರ ನಿಮಗೆ ಸ್ಪಷ್ಟವಾಗಿ ನಾನು ಹೇಳ್ತೀನಿ. ಏನು ಅಂತಂದರೆ, 17 ವರ್ಷದ ಹಿಂದೆ, 18 ವರ್ಷದ ಹಿಂದೆ ನಡೆದ ಆ ಸ್ಟೋರಿ ನಿಮಗೆ ನೆನಪಿದೆ. ಬರೀ 17 ಗಂಟೆ ಅಥವಾ ಒಂದು 20 ಗಂಟೆ ಅಥವಾ ಒಂದು 2 ದಿನದ ಹಿಂದೆ ಓದಿರೋದು ನಿಮಗೆ ನೆನಪಾಗ್ತಿಲ್ಲ ಅಂತಂದರೆ, ನೀವು ಓದುವಾಗ ಇನ್ವಾಲ್ವ್ಮೆಂಟ್ ಆಗಿ ಓದ್ತಿಲ್ಲ. It means ಅಲ್ಲಿ ಆ ಒಂದು ಸ್ಟೋರಿ ನೋಡ್ತಿರ್ಬೇಕಾದ್ರೆ, ಯಾವ ಸ್ಟೋರಿ ಹೇಳಿ ನೋಡೋಣ, ಆವತ್ತಿನ ಆ ಮುಂಗಾರು ಮಳೆಯ ಆ ಸೀನ್ ನೋಡಬೇಕಾದ್ರೆ ಅದೇ ಒಂದು ಗಣೇಶ್ಗೆ ಅಂತ ಇದ್ರು, ಓ ಮೈ ಗಾಡ್ ಗಣೇಶ್, ಹಿಡ್ಕೋ ಹಿಡ್ಕೋ ಹಿಡ್ಕೋ, ಬೇಗ ಹಿಡ್ಕೋ, ಇಲ್ಲ ಸಾಯುತ್ತೆ ಅಂತ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಒಂದು ಸ್ವಲ್ಪ ನಿಮ್ಮ ಕಣ್ಣೆಲ್ಲ ಹುಬ್ಬೆರಿಸಿ ನೋಡ್ತಾ ಇದ್ರಿ, ಹೌದು ತಾನೇ? ಖಂಡಿತ ಅಲ್ವಾ? ಹುಬ್ಬೆರಿಸಿ ನೋಡ್ತಾ ಇದ್ರಿ. ಹಾಗಾದ್ರೆ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಅದನ್ನು ನೋಡಿದ್ದಕ್ಕೆ ಇಲ್ಲಿವರೆಗೂ ನಿಮ್ಗೆ ಆ ಒಂದು ಸೀನ್ ನೆನಪಿದೆ ಅಂದಮೇಲೆ ಓದುವಾಗ ಹಾಗೆ ಮಾಡಿ, ಓದುವಾಗ ಹಾಗೆ ಮಾಡಿ, ಪ್ರತಿ ವಿಷಯದಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಪಾತ್ರಧಾರಿಗಳಾಗಿ. ಎಕ್ಸಾಂಪಲ್, ಇತಿಹಾಸ ಓದ್ತಿರ್ತೀರಿ. ಇತಿಹಾಸದಲ್ಲಿ ಅದೆಷ್ಟೋ ಮಹಾಕದನಗಳಿಗೆ ಸಾಕ್ಷಿಯಾದಂತಹ ದೇಶ ನಮ್ಮ ಭಾರತ. ಅದರಲ್ಲಿ ಒಂದು ಕದನ ತರೈನ್ ಕದನ ಅಂತ ಬರುತ್ತೆ. ಆ ತರೈನ್ ಕದನ ಅನ್ನೋದು ನಿಮಗೆಲ್ಲರಿಗೂ ಅಚ್ಚಳಿಯದೆ ನೆನಪುಳಿಯುವಂಥ ಒಂದು ಸಂಗತಿ. ಏನಪ್ಪ ಅಂದರೆ, ಆ ತರೈನ್ ಕದನದಲ್ಲಿ ಬರುವ ಪಾತ್ರಧಾರಿಗಳಾಗಿ ನೀವು ಓದಬೇಕು. ಎಕ್ಸಾಂಪಲ್ ಏನಪ್ಪ ಅಂದರೆ, ಆ ತರೈನ್ ಕದನದ ಮುಖ್ಯ ಹೀರೋ ಯಾರಪ್ಪ ಅಂತಂದರೆ ಪೃಥ್ವಿರಾಜ್ ಚೌಹಾಣ್, ಹೌದ್ ತಾನೆ? ನೀವು ಪೃಥ್ವಿರಾಜ್ ಚೌಹಾಣ್ ಆಗಿ ಯಾರು ಬೇಡ ಅಂದರು ನಿಮ್ಮ ಜೊತೆಗೆ ಯಾರಾದರೂ ಒಬ್ಬರು ಅತ್ಯಂತ ಪ್ರೀತಿಯ ಆತ್ಮೀಯ ಗೆಳತಿ ಒಬ್ಬರು ಇರ್ತಾರೆ, ಅವರನ್ನು ಸಂಯುಕ್ತ ಮಾಡ್ಕೊಳ್ಳಿ. ಆ ಸಂಯುಕ್ತ ಅವರ ಅಪ್ಪನ್ನ ಜಯಚಂದ್ರ ಅಂತ ಮಾಡ್ಕೊಳ್ಳಿ. ನೀವು ಆ ತರೈನ್ ಕದನದಲ್ಲಿ ಯಾರನ್ನ ಸೋಲಿಸಿ ಈ ಹಿಂದೂ ಸಾಮ್ರಾಜ್ಯವನ್ನು ಕಾಪಾಡಬೇಕಂತೇಳಿ ಒಂದು ದೊಡ್ಡ ಪ್ರತಿಜ್ಞೆ ಮಾಡಿ ಶಪಥ ಮಾಡಿರ್ತೀರೋ, ಆ ಯಾರ ವಿರುದ್ಧ ಗೆಲ್ಬೇಕು ಅನ್ಕೊಂಡಿರ್ತೀರೋ ನಿಮ್ಮ ವಿರುದ್ಧದ ವ್ಯಕ್ತಿ ಯಾರೋ ನಿಮ್ಮ ಊರಲ್ಲಿ ಒಬ್ಬರ ಅತ್ಯಂತ ಅದ್ಭುತವಾದಂತಹ ವ್ಯಕ್ತಿಗಳಾಗಿರ್ತಾರೆ, ಆದರೆ ಅವರು ಶತ್ರುಗಳಾಗಿ ಮಾರ್ಪಾಡಾಗಿರ್ತಾರೆ. ಆ ಶತ್ರುಗಳನ್ನು ನೀವು ಮಹಮ್ಮದ್ ಗೋರಿ ಅಂತ ತಿಳ್ಕೊಂಡ್ಬಿಡ್ರಿ, ಆಯ್ತಲ್ವಾ? ಅದೇ ರೀತಿ ಮಹಮ್ಮದ್ ಗೋರಿಗೆ ಒಬ್ಬ ಕೈಗೊಂಬೆಯ ನಾಯಕ ಇರ್ತಾನೆ, ಕುತ್ಬುದ್ದೀನ್ ಐಬಕ್ ಅಂತ, ಹೌದಲ್ವಾ? ಹಾಗೆ ನಿಮ್ಮ ಯಾರೋ ಒಬ್ಬ ಶತ್ರು ಇರ್ತಾನೆ, ಆ ಶತ್ರುವಿನ ಗೆಳೆಯ ಒಬ್ಬ ಇರ್ತಾನೆ, ಅವನನ್ನು ಗುಲಾಮ ಅಂದರೆ ಗುಲಾಮಿ ಸಂತತಿಯನ್ನು ಸ್ಥಾಪನೆ ಮಾಡ್ತಾನಲ್ಲ ಮುಂದೆ, ಅದನ್ನು ನೀವು ಕುತ್ಬುದ್ದೀನ್ ಐಬಕ್ ಅಂದ್ಕೊಳ್ಳಿ. ಈ ರೀತಿ ಪಾತ್ರಧಾರಿಗಳಾಗಿ ಮಾಡ್ಕೊಳ್ಳಿ. ಈಗ ತರೈನ್ ಕದನಪ್ಪ, ನಿಮ್ಮೂರಲ್ಲಿ ಯಾರೋ ಒಬ್ಬ ಬಂದು ನಿಮ್ಮೂರನ್ನು ಸದಬಡಿಬೇಕಂತ ಹೇಳಿ ನಿಮ್ಮ ವಿರುದ್ಧ ಹೋರಾಟ ಮಾಡ್ತಿರ್ಬೇಕಾದ್ರೆ ಆ ಒಂದು ಪ್ಲೇಸನ್ನು ತರೈನ್ ಅಂದ್ಕೊಳ್ಳಿ. ಅಂದರೆ ಈ ರೀತಿ ಪ್ರತಿಯೊಂದನ್ನು ನೀವು ಓದ್ತಿರ್ಬೇಕಾದ್ರೆ ಅಲ್ಲಿ ಏನು ಮಾಡುತ್ತಾ ಹೋಗಿ ಸ್ನೇಹಿತರೆ, ಪಾತ್ರಧಾರಿಗಳಾಗಿ ಓದ್ತಾ ಹೋಗಿ. ಯಾವತ್ತು ನಿಮ್ಗೆ ಯಾವ ವಿಷಯವೂ ಮರೆತು ಹೋಗೋದಿಲ್ಲ. ನೆನಪು ನನಗೆ ಬರ್ತಾನೆ ಇಲ್ವಲ್ಲ ಅನ್ನೋದು ನಿಮ್ಗೆ ಯಾವತ್ತು ಇನ್ನೊಮ್ಮೆ ಆ ಥರ ಅಂದ್ಕೊಳ್ಳೋದು ಇಲ್ಲ ಸ್ನೇಹಿತರೆ. ಈ ಥರ ಮಾಡ್ತಾ ಹೋಗಿ, ಖಂಡಿತ ಗೆಲುವು ನಿಮ್ಮದೇ ಸ್ನೇಹಿತರೆ. ಮುಂದಿನ ಮತ್ತೊಂದು ವಿಷಯದಲ್ಲಿ ಮಾಹಿತಿಯನ್ನು ತಗೊಂಡು ಬಂದು ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಗುಡ್ ಲಕ್.